Hi hello ವಿದ್ಯಾರ್ಥಿಗಳೇ, B Ed second semester P C nine ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಪಠ್ಯಕ್ರಮ. ಸೊ ಬೋಧನಾ ಸಾಧನಗಳು, ತಂತ್ರಗಳು ಹಾಗೂ ಉಪಕ್ರಮಗಳು. ಘಟಕ ಒಂದು, ಬೋಧನಾ ಕಲಿಕಾ ವ್ಯವಸ್ಥೆ. ಘಟಕ ಒಂದರಲ್ಲಿ ಬೋಧನಾ ಕಲಿಕಾ ವ್ಯವಸ್ಥೆ, ಬೋಧನಾ ಕಲಿಕಾ ಪರಿಕಲ್ಪನೆ, ಘಟಕಾಂಶಗಳು, ಲಕ್ಷಣಗಳು, ಮಹತ್ವ, ಪರಿಕಲ್ಪನೆ. ಸೊ ಇಂದಿನ ವಿಡಿಯೋದಲ್ಲಿ ಘಟಕ ಒಂದು P C nine B Ed second semester ವಿದ್ಯಾರ್ಥಿಗಳಿಗೆ ಹೊಸ ಪಠ್ಯಕ್ರಮದಂತೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಬೋಧನಾ ಕಲಿಕಾ ವ್ಯವಸ್ಥೆ ಪರಿಕಲ್ಪನೆ. ವ್ಯವಸ್ಥಾ ಪದ್ಧತಿಯು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕಾನ್ ಕ್ರಾಂತಿಕಾರಕ ಕೊಡುಗೆಯಾಗಿದ್ದು, ಇದರ ಮುಖಾಂತರ ಶಿಕ್ಷಣವನ್ನು ಪರಿಣಾಮಕಾರಿಯಾಗಿ ನೀಡುವುದಾಗಿದೆ. ಐತಿಹಾಸಿಕ ದೃಷ್ಟಿಕೋನದಿಂದ ಅವಲೋಕಿಸಿದರೆ ಪ್ರಥಮ ಹಾಗೂ ದ್ವಿತೀಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿಯೇ ವ್ಯವಸ್ಥಾ ಪದ್ಧತಿ ಎಂಬ ಪರಿಕಲ್ಪನೆ ಜಾರಿಗೆ ಬಂದಿರುವುದು ಸ್ಪಷ್ಟವಾಗುತ್ತದೆ. ಕಲಿಕೆಯು ಒಂದು ಸಂಕೀರ್ಣವಾದ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯಲ್ಲಿ ಹಲವಾರು ಸಾಮಗ್ರಿಗಳು, ಮಾಧ್ಯಮಗಳು, ತಂತ್ರಜ್ಞಾನ ಮುಂತಾದವುಗಳನ್ನು ವ್ಯಾಪಕವಾಗಿ ಉಪಯೋಗಿಸುತ್ತೇವೆ. ಶಿಕ್ಷಕನು ತನ್ನ ಬೋಧನಾ ಕಾರ್ಯವನ್ನು ಕೈಗೊಳ್ಳಲು ಹಲವಾರು ಬೋಧನೋಪಕರಣಗಳನ್ನು ಬಳಸುತ್ತಾನೆ. ಆ ಮೂಲಕ ತನ್ನ ಬೋಧನೆಗೆ ಒಂದು ಸುವ್ಯವಸ್ಥಿತ ಆಕಾರವನ್ನು ನೀಡುತ್ತಾನೆ, ಕಲಿಕೆಯನ್ನು ಸುಗಮಗೊಳಿಸಲು ಗೊಳಿಸುತ್ತಾನೆ. ಈ ರೀತಿಯಾಗಿ ಔದ್ಯೋಗೀಕರಣದಲ್ಲಿ, ವಾಣಿಜ್ಯ ರಂಗದಲ್ಲಿ ಮತ್ತು ಶಿಕ್ಷಣ ಮೌಲ್ಯಮಾಪನ ಇತ್ಯಾದಿ ವಿಚಾರಗಳನ್ನು ಕುರಿತು ಅಮೂಲಾಗ್ರವಾದ ಬದಲಾವಣೆಯನ್ನು ವ್ಯವಸ್ಥಾ ಅಭಿಗಮನವು ತಂದಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಸೊ ಇಂದಿನ ವಿಡಿಯೋದಲ್ಲಿ ಬೋಧನಾ ಕಲಿಕೆ ಪರಿಕಲ್ಪನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೊಡುತ್ತಿದ್ದೇನೆ. ಇಲ್ಲಿ ವ್ಯವಸ್ಥಾ ಪದ್ಧತಿ ಎಂಬುದನ್ನು ತಿಳಿಯೋಣ. ಉದಾಹರಣೆಗೆ ವ್ಯವಸ್ಥೆ ಎಂಬ ಪದ ಮೊದಲನೇದಾಗಿ ಜೀವಶಾಸ್ತ್ರದಿಂದ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಪ್ರಥಮವಾಗಿ ಹೇಳಬೇಕು ಅಂದರೆ ಒಂದು ಗುಂಪು ಅಥವಾ ಒಂದು ತಂಡ ಕಾರ್ಯ ಮಾಡುವ ಪ್ರಕ್ರಿಯೆಗೆ ವ್ಯವಸ್ಥೆ ಎನ್ನುವರು. ಒಟ್ಟಿನಲ್ಲಿ ಕಾರು, ಬಸ್ಸು ಯಾವುದೇ ರೀತಿಯಾಗಿ ನಾವು ಯಾವ ರೀತಿಯ ಒಂದು ವೇಗದಲ್ಲಿ ಬರುತ್ತಿದ್ದಾವೆ ಅಂದರೆ ವ್ಯವಸ್ಥೆಯ ಒಂದು ವ್ಯವಸ್ಥಿತ ರೀತಿಯಲ್ಲಿ ಕಾರು ಆಗಿರ್ಬೋದು, ಬಸ್ಸು ಈ ರೀತಿಯಾಗಿ ತಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ನೀಡಬಹುದು. ಹಾಗೆ ಶಿಕ್ಷಣ ರಂಗದಲ್ಲಿಯೂ ಕೂಡ ನಾವು ಹಲವಾರು ಮಾಧ್ಯಮಗಳಲ್ಲಿ ನಾವು ವ್ಯವಸ್ಥೆಯನ್ನು ನೋಡಿದ್ದೇವೆ. ಸಾಮಗ್ರಿಗಳು ಈ ಎಂಬ ಈ ಒಂದು ಕಾಲದಲ್ಲಿ ಕಲಿಕೆಯಲ್ಲಿ ಹಲವಾರು ಶಿಕ್ಷಣ ರಂಗದಲ್ಲಿ ತುಂಬ ಬದಲಾವಣೆಯನ್ನು ನೋಡಬಹುದು. ಸಾಮಗ್ರಿಗಳು ವ್ಯವಸ್ಥೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಾಧನೆಗಳು ಆಗಿರ್ಬೋದು, ತಂತ್ರಜ್ಞಾನವನ್ನು ಬಳಸುತ್ತೇವೆ. ಉದಾಹರಣೆಗೆ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಇದರ ಕೂಡ ಒಂದು ವ್ಯವಸ್ಥಾ ಪದ್ಧತಿ ಶಿಕ್ಷಣ ರಂಗದಲ್ಲಿ ಬಂದಿದೆ ಉದಾಹರಣೆಗೆ. ಸೊ ಇಂತಹ ಒಂದು ರಂಗದಲ್ಲಿ ಶಿಕ್ಷಣ ಮೌಲ್ಯಮಾಪನ ಮಾಡುವುದು ಮತ್ತು ಹಲವಾರು ಅಮೂಲಾಗ್ರವಾದ ಬದಲಾವಣೆ ವ್ಯವಸ್ಥೆಯಲ್ಲಿ ನಾವು ಕಂಡುಬರುತ್ತದೆ ಎಂದು ಹೇಳಬ ಹೇಳಬಹುದು ವಿದ್ಯಾರ್ಥಿಗಳೇ.
ಸೊ ವ್ಯವಸ್ಥಾ ಪದ್ಧತಿ, ಪರ್ಯಾಯ ಪದ್ಧತಿಗಳು ವ್ಯವಸ್ಥಾ ಪದ್ಧತಿಯನ್ನು ವ್ಯವಸ್ಥಾ ಅಭಿಗಮನ, ವ್ಯವಸ್ಥಾ ಮಾರ್ಗ, ವ್ಯವಸ್ಥೆಯ ಕ್ರಮ, ವ್ಯವಸ್ಥೆಯ ರೀತಿ, ವ್ಯವಸ್ಥೆಯ ವಿಶ್ಲೇಷಣೆ, ವ್ಯವಸ್ಥೆ ತಾಂತ್ರಿಕತೆ, ಕ್ರಿಯಾತ್ಮಕ ಸಂಶೋಧನಾ ಕಾರ್ಯ ಎಂದು ಹಲವಾರು ರೀತಿಯಲ್ಲಿ ಕರೆಯಲಾಗುತ್ತದೆ. ಪರ್ಯಾಯ ಪದ್ಧತಿಗಳು ಎಂದರೆ ವ್ಯವಸ್ಥಾ ಪದ್ಧತಿಯನ್ನು ವ್ಯವಸ್ಥಾ ಅಭಿಗಮನ ಅಥವಾ ವ್ಯವಸ್ಥಾ ಮಾರ್ಗ ಕೂಡ ಹೇಳಬಹುದು. ಇಲ್ಲಿ ಯಾವುದೇ ಒಂದು ಆಸ್ಪತ್ರೆಯಾಗಿರ್ಬೋದು ಅಥವಾ ಯಾವುದೇ ಒಂದು ಮಾರ್ಗ ವ್ಯವಸ್ಥೆಯಲ್ಲಿ ನೋಡಿದರೆ ಶಾಲೆ ಆಗಿರ್ಬೋದು, ಅಲ್ಲಿಯ ಒಂದು ವ್ಯವಸ್ಥೆ, ನಿಮ್ಮ ಸಮಯಕ್ಕೆ ಬರ್ತಕ್ಕಂತಹ ವಿದ್ಯಾರ್ಥಿಗಳ ವ್ಯವಸ್ಥೆ ಮತ್ತು ಪಠ್ಯಕ್ರಮ ವಿಷಯಗಳ ವ್ಯವಸ್ಥೆ, ಈ ರೀತಿಯಲ್ಲಿ ಹಲವಾರು ವಿಶ್ಲೇಷಣೆ, ವ್ಯವಸ್ಥೆಯ ತಾಂತ್ರಿಕತೆ, ಕ್ರಿಯಾತ್ಮಕ ಮತ್ತು ಸಂಶೋಧನಾ ಕಾರ್ಯ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ವ್ಯವಸ್ಥೆಯ ಒಂದು ರೂಪವನ್ನು ನಾವು ನೋಡಬಹುದು. ವ್ಯವಸ್ಥೆ ಎಂಬ ಪದವು ಇದರ ಅರ್ಥ ಜೀವಶಾಸ್ತ್ರದಿಂದ ಉತ್ಪತ್ತಿಯಾಗಿದೆ. ಇದನ್ನು ಪ್ರಪ್ರಥಮವಾಗಿ ಬೆರಥಾಲನ್ ಪಿ ಎಂಬುವನು ಬಳಕೆ ಮಾಡಿದನು. ಈ ಪದವು ಪರಸ್ಪರ ಮಾರಕವಾಗಿ ಬಿಡಿಬಿಡಿಯಾದ ಭಾಗಗಳನ್ನು ಗುರುತಿಸಿ ಸಮಷ್ಟಿಯನ್ನು ಸೂಚಿಸುವುದು. ಒಟ್ಟಿನಲ್ಲಿ ಹಲವು ಭಾಗಗಳು, ಉಪ ಅಂಗಗಳು ಸೇರಿ ಒಂದು ಇಡೀ ತಂಡವಾಗಿ ಕಾರ್ಯ ಮಾಡುವ ಪ್ರಕ್ರಿಯೆಗೆ ವ್ಯವಸ್ಥೆ ಎನ್ನುವರು. ಸೊ ವಿದ್ಯಾರ್ಥಿಗಳೇ, ಒಟ್ಟಿನಲ್ಲಿ ಹಲವು ಭಾಗ ಎಂದರೆ ನಾವು ರೇಸ್, ರನ್ನಿಂಗ್ ರೇಸನ್ನು ಮಾಡ್ತೀವಿ ವಿದ್ಯಾರ್ಥಿಗಳ ಮೂಲಕ. ಸೊ ಆ ಒಂದು ಹಲವಾರು ತಂಡಗಳು ಅಥವಾ ಭಾಗಗಳನ್ನು ಮಾಡ್ತೀವಿ. ಅಲ್ಲಿ ರೇಸಲ್ಲಿ ನಾವು ಯಾವ ವಿದ್ಯಾರ್ಥಿ ಪ್ರಥಮ ದರ್ಜೆ ಮತ್ತು ದ್ವಿತೀಯ, ತೃತೀಯ ಎಂಬ ಒಂದು ಭಾಗಗಳಲ್ಲಿ ಕೂಡ ನೋಡಬಹುದು. ಸೊ ಈ ಒಂದು ಕಾರ್ಯ ಒಂದು ಪ್ರತಿಕ್ರಿಯೆಗೆ ನಾವು ವ್ಯವಸ್ಥೆ ಎಂದು ಕೂಡ ಹೇಳಬಹುದು. ವ್ಯವಸ್ಥೆಯ ವ್ಯಾಖ್ಯೆಗಳು. ಬರ್ಕ್ಲ್ಯಾನಿಸ್ ಒಂದು ಸಮಗ್ರತೆಯಲ್ಲಿ ವಿವಿಧ ಅಂಶಗಳ ಜೋಡಣೆ ಅಥವಾ ಕ್ರೋಢೀಕರಣವೇ ವ್ಯವಸ್ಥೆ ಎಂದು ಹೇಳಿದ್ದಾರೆ. ಸೊ ಇವರ ಮೂಲಕ ವ್ಯವಸ್ಥೆ ಎಂದರೆ ಸಮಾನ ರೀತಿಯಲ್ಲಿ ಅಥವಾ ಸಮಾನ ಜೋಡಣೆಯನ್ನು ಮಾಡ್ತಕ್ಕಂತಹ ಒಂದು ಕ್ರೋಢೀಕರಣ ಎಂದರೆ ಒಂದು ಗುಂಪು ಅಥವಾ ಒಂದು ವ್ಯವಸ್ಥೆಯ ರೀತಿಯಲ್ಲಿ ಆಗಿರ್ತಕ್ಕಂತಹ ಸಾಲು ಆಗಿರ್ಬೋದು, ಇಂತಹ ಒಂದು ಸಮಗ್ರ ರೀತಿಯಲ್ಲಿರ್ತಕ್ಕಂಥ ಒಂದು ಶಿಸ್ತಿನ ಮುಖಾಂತರ ಇವರು ವ್ಯವಸ್ಥೆ ಎಂದು ಹೇಳಿದ್ದಾರೆ. ಜಾ ಜಾನ್ಸನ್ ನಿಯೋಜಿಸಿದ ಗುರಿಯನ್ನು ತಲುಪಲು ರೂಪಿಸಿದ ಹಲವು ಅಂಶಗಳ ಗುಂಪಿಗೆ ವ್ಯವಸ್ಥೆ ಎನ್ನುವರು. ಸೊ ನಾವು ಮಾಡ್ತಕ್ಕಂತಹ ಗುರಿ ಅಂದರೆ ನಾವು ಮಾಡ್ತಕ್ಕಂಥ ಯೋಚನೆ, ಯೋಜನೆ ಅಲ್ಲಿ ನಾವು ತಲುಪಬೇಕು ಎಂಬುವ ಭಾವನೆ ನಮ್ಮಲ್ಲಿದ್ದರೆ ಅಲ್ಲಿ ನಾವು ಗುಂಪನ್ನು ಮಾಡಿ ನಮ್ಮದೇ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿ, ಉದಾಹರಣೆಗೆ ಯಾವುದೇ ಕಾರ್ಯಕ್ರಮದಲ್ಲಿ ಶಿಕ್ಷಕ ಶಿಕ್ಷ ಶಿಕ್ಷಕರ ದಿನಾಚರಣೆ ಆಗಿರ್ಬೋದು ಅಥವಾ ಮಕ್ಕಳ ದಿನಾಚರಣೆ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ನಾವು ಹಲವಾರು ಕಾರ್ಯಗಳನ್ನು ಮಾಡ್ತೀವಿ. ಅಂದರೆ ಯಾವ ರೀತಿಯಲ್ಲಿ ಫಂಕ್ಷನ್ ಅಟೆಂಡ್ ಆಗಬೇಕು, ಯಾವ ರೀತಿಯಲ್ಲಿ ಫಂಕ್ಷನ್ನ ವ್ಯವಸ್ಥೆ ಮಾಡಬೇಕು, ಮಕ್ಕಳನ್ನು ಯಾವ ರೀತಿ ಆಟ ಆಡಿಸ್ಬೇಕು ಅಂತಕ್ಕಂಥ ವ್ಯವಸ್ಥೆ ಮತ್ತು ಗುರಿ ಮಾಡಿರ್ತೀವಿ. ಅದೇ ರೀತಿಯಲ್ಲಿ ನಾವು ಸಂಪೂರ್ಣವಾದ ಒಂದು ಗುರಿ ಮತ್ತು ರೂಪಿಸಿದ ಹಲವಾರು ನಾವು ಅಂಶಗಳನ್ನು ನಾವು ಇಂತಹ ಒಂದು ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇದನ್ನು ಹೇಳಬಹುದು. ಅತಾಪ್ರವರ ಪ್ರಕಾರ ಪರಸ್ಪರಾನುವರ್ತನೆಯ ಅಂಶಗಳ ಒಂದು ಗಣವೇ ವ್ಯವಸ್ಥೆ. ಸೊ ಸಮಾನವಾಗಿರ್ತಕ್ಕಂತಹ ಒಂದು ಗಣವನ್ನು ಕೂಡ ವ್ಯವಸ್ಥೆ ಎಂದು ನಾವು ಹೇಳಬಹುದು. ಸೊ ಕ್ರೋಫೋರ್ಡ್ ರಾಬ್ರವರ ಪ್ರಕಾರ ಆ ಪೂರ್ವವಾದ ಮಾರ್ಗದಲ್ಲಿ ಕಾರ್ಯಾಚರಣೆ ಕೈಗೊಳ್ಳುವ ಅಂಶಗಳ ವ್ಯವಸ್ಥಿತವಾದ ಸಂಘಟನೆಯ ವ್ಯವಸ್ಥೆಯಾಗಿದೆ. ಒಂದು ಮಾರ್ಗದಲ್ಲಿ ಕಾರ್ಯ ನಡೀತಿದೆ ಎಂಬುದನ್ನು ಅದಕ್ಕೆ ಒಂದು ವ್ಯವಸ್ಥಿತವಾದ ಘಟನೆ ಅಥವಾ ನಡೀತಿರುವ ಕಾರ್ಯವನ್ನು ಪ್ರೆಸೆಂಟಾಗಿ ನಾವು ನೋಡ್ತಿರುವುದನ್ನು ಅದು ಕೂಡ ಒಂದು ವ್ಯವಸ್ಥೆ. ಒಟ್ಟಿನಲ್ಲಿ ಹೇಳಬೇಕಾದರೆ ವಿದ್ಯಾರ್ಥಿಗಳೇ, ವ್ಯವಸ್ಥೆ ಎಂಬುದು ಒಂದು ಶಿಸ್ತು, ಒಂದು ಶಿಸ್ತುಬದ್ಧವಾಗಿರ್ತಕ್ಕಂತಹ ಇವಾಗ ನಡೀತಿರ್ತಕ್ಕಂತಹ ಘಟನೆ ಆಗಿರ್ಬೋದು. ಸೊ ವ್ಯವಸ್ಥಿತ ರೀತಿ, ವ್ಯವಸ್ಥೆ ಅಂತಕ್ಕಂತಹ ಅರ್ಥವೇ ನಮಗೆ ತಿಳಿಸುತ್ತದೆ. ಸೊ ವ್ಯವಸ್ಥೆ ಎಂದರೆ ನಾವಾಗಿ ಮಾಡ್ತಕ್ಕಂತಹ ಕಾರ್ಯಕ್ರಮ ಆಗಿರ್ಬೋದು, ಅದು ಆಸ್ಪತ್ರೆಯಲ್ಲಿ ಆಗಿರ್ಬೋದು ಅಥವಾ ಎಲ್ಲಿಯೇ ಆಗಿರ್ಬೋದು, ಒಂದು ವ್ಯವಸ್ಥೆ ಇದ್ದೇ ಇರುತ್ತೆ. ನಾವು ಶಿಕ್ಷಣ ರಂಗದಲ್ಲಿಯೂ ಕೂಡ ಹಲವಾರು ಮಕ್ಕಳಿಗೆ ಯಾವ ರೀತಿಯಾಗಿ ಶಿಕ್ಷಣವನ್ನು ನೀಡಬೇಕು, ಆಟಗಳನ್ನು ಆಡಿಸ್ಬೇಕು ಅಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಸೊ ಇಂದಿನ ವಿಡಿಯೋಲ್ಲಿ ಸಂಪೂರ್ಣವಾಗಿ ನಾವು ವ್ಯವಸ್ಥೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ ವಿದ್ಯಾರ್ಥಿಗಳೇ. ಸೊ ಮುಂದಿನ ವಿಡಿಯೋದಲ್ಲಿ ವ್ಯವಸ್ಥೆಯ ಗುಣಲಕ್ಷಣಗಳ ಬಗ್ಗೆ ವಿಡಿಯೋನ ಮಾಡ್ತೀನಿ. I hope ಈ video ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆಗಿದೆ. Kannada medium channel ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.